ಇವ್ರು ಸೋಮಶೇಖರ್ ಅಂತ,
ಯಾರು?
ಕರ್ನಾಟಕ.
ನೀವು ನಿಮ್ ಜೊತೆ ಒಬ್ರು ಗಾಡಿ ತಗೊಂಡ್
ಅವ್ರದ್ದು ಇರ್ಲಿ ಮೇಡಮ್, ಇದು ಹೇಳ್ತಾರೆ ಕೇಳಿ ಏನು ಅಂತ. ನನ್ಗೆ ಆ ಟೈಮಲ್ಲಿ ಇರ್ಲಿಲ್ಲ ಅಂತ ಹೇಳಿದ್ರಲ್ಲ.
ಒಂದು ಸ್ಲಿಪ್ ನಾ ಕೊಟೇಶನ್ ಕೊಟ್ಟಿದ್ದೆ.
ಹಾ, ಕೊಟೇಶನ್ ಅಲ್ಲ ಮೇಡಮ್, ಇವಾಗ ಆ ಟೈಮಲ್ಲಿ ಪರ್ಮಿಟ್ ಬಿಟ್ಟಿರ್ಲಿಲ್ಲ.
ಅವ್ರಿಗೆ ಫೋನ್ ಕೊಡ್ರಿ ಅವ್ರಿಗೆ.
ಕಮಿಟ್ ಆಗಿಲ್ಲ, ನಾವು ಯಾರ ಹತ್ರ ಮಾತಾಡಿ, ನೀವು ಸ್ಲಿಪ್ ತಗೊಂಡ್ ಬನ್ನಿ, ನಾ ಮಾತಾಡ್ತೀನಿ.
ಒಂದ್ ಕೆಲಸ ಮಾಡ್ರಿ, ಅಲ್ಲಿ ಲೌಡ್ ಸ್ಪೀಕರ್ ಓಪನ್ ಮಾಡ್ರಿ.
ಹೇಳಿ, ಲೌಡ್ ಸ್ಪೀಕರ್ ಅಲ್ಲಿ ಇದೆ, ಹೇಳಿ ಅಣ್ಣ.
ಹೇಳ್ತೀನಿ ಕೇಳ್ರಿ. 2025ರಿಂದ ಪರ್ಮಿಟ್ ಕೊಟ್ಟಿರೋದು. ನೀವೆಲ್ಲ ಏನು 2024ರಲ್ಲಿ ಆಟೋಗಳು ತಗೊಂಡಿದಾರಲ್ಲ, ಇವರೆಲ್ಲ ನಿಮ್ಗೆ ಏನ್ ಆಟೋ ಮಾರಿದಾರೆ, ಇವರೆಲ್ಲ ನಿಮ್ಗೆ ಪರ್ಮಿಟ್ ಕೊಡದೆ ಮೋಸ ಮಾಡಿ ಆಟೋ ಮಾರಿರೋದು ಇವ್ರು. ಅರ್ಥ ಆಯ್ತಾ?
ಹಾ ಅಣ್ಣ, ಹೇಳಿ, ಕೇಳಿಸ್ತದೆ ಹೇಳಿ.
ಪರ್ಮಿಟ್ ಬಿಟ್ಟಿರೋದೇ 2025ರಿಂದ.
ಹಾ ಅಣ್ಣ.
ಪರ್ಮಿಟ್ ಇಲ್ದಿರೋ ಆಟೋಗಳನ್ನ ನಿಮ್ಗೆ ಮಾರಿರೋದು ಇವ್ರು. ಪರ್ಮಿಟ್ ರಿಸ್ಕ್ ಯಾರ್ದಂತೆ? ಅವ್ರದಂತ ನಿಮ್ದಂತ?
ನಮ್ದು ಅಂತ ಹೇಳ್ತಾ ಇದಾರೆ ಅಣ್ಣ.
ಅದಕ್ಕೆ ಹೇಳ್ತೀನಿ ಕೇಳಿ, ಯಾವತ್ತೇ ಆಗ್ಲಿ ಪರ್ಮಿಟ್ ಫಸ್ಟ್ ಪರ್ಮಿಟ್ ತಗೊಂಡು ಆಮೇಲೆ ಆಟೋ ತಗೊಂಬೇಕು.
ಇಲ್ಲ ಅಣ್ಣ, ಹಾ ಹೇಳಿ ಅಣ್ಣ.
ಇವ್ರುಗಳು ನಿಮ್ಗಳಿಗೆ ಅದು DL permit proceeding copy ತಂದು ಕೊಟ್ಬಿಟ್ಟು ಆಮೇಲೆ ಆಟೋ ತಗೊಳ್ಳಿ ಅಂತ ಇವ್ರು ನಿಮ್ಗೆ ಮಾರಿಲ್ಲ. ನಿಮ್ಗೆ ಯಾಕೆ ನಾವು ನಿಮ್ಗೆ ಪರ್ಮಿಟ್ ಕೊಡ್ತೀವಿ ಅಂತ ಹೇಳಿ ಮಾರಿರ್ತಾರೆ. ಇವಾಗ ಪರ್ಮಿಟ್ ಕೊಡ್ಬೇಕಲ್ಲ ಅನ್ಬಿಟ್ಟು ಎಲ್ಲ ನಿಮ್ ತಲೆ ಮೇಲೆ ಎತ್ತಾಕೋದು.
ಇಲ್ಲ, ಈಗ ಅಲ್ಲಿದ್ದಾರೆ.
ಹೌದು ಅಣ್ಣ, ಅವ್ರು ಯಾರ ಹತ್ರನೂ ಮಾತಾಡಕ್ ರೆಡಿ ಇಲ್ಲ.
ರೆಡಿ ಇಲ್ಲ ಅಂದ್ರೆ ನೀವು ಒಂದ್ ಕೆಲಸ ಮಾಡಿ, ಅವ್ರ ಸಂಸ್ಥೆಯಲ್ಲಿ ಏನೇನು ನೀವು ಬಿಲ್ಗಳು ತಗೊಂಡಿದ್ದೀರಾ, ಇನ್ವಾಯ್ಸ್ ಬಿಲ್ಲು ಇವೆಲ್ಲ ಇದಾವಲ್ಲ, ಅಮೌಂಟ್ ಕಟ್ಟಿರೋ ಬಿಲ್ ಎಲ್ಲ ಇದಾವಲ್ಲ, ಇದನ್ನೆಲ್ಲ ತಗೊಂಡು ನನ್ನ ಬಂದು ಭೇಟಿ ಮಾಡಿ.
ಹಾ ಅಣ್ಣ. ಹಾ ಅಣ್ಣ. ಇದೆ ಅಣ್ಣ. ಹಾ ಅಣ್ಣ.
ನಿಮ್ಗೆ ಲಾಯರ್ನ ಪರಿಚಯ ಮಾಡಿಸ್ಕೊಡ್ತೀನಿ.
ಓಕೆ ಅಣ್ಣ.
ಈ ಸಂಸ್ಥೆಯವ್ರ ಮೇಲೆ ಕನ್ಸ್ಯೂಮರ್ ಕೋರ್ಟಲ್ಲಿ ಕೇಸ್ ಹಾಕಿ, ಇವ್ರಿಗೆ ಮೋಸ ಮಾಡಿದ ನಾನು ಹೇಳ್ತೀನಿ ಲಾಯರ್ಗೆ, ಇಂಥವ್ರಿಗೆಲ್ಲ ಹಿಂಗೆ ಬುದ್ಧಿ ಕಲಿಸ್ಬೇಕಿಲ್ಲ ಅಂದ್ರೆ ಇವರೆಲ್ಲ ಏನ್ ಮಾಡ್ಕಂತಾರೆ ಬಿಡು, ಬರ್ತಾರೆ ಇಲ್ಲಿ ಮಾತಾಡ್ಕೊಂಡು ಹೋಯ್ತಾರೆ ಅಷ್ಟೇ, ಇವ್ರು ಏನ್ ಕಿತ್ಕಂತಾರೆ ಅನ್ನೋ ಮೈಂಡಲ್ಲಿ ಇವ್ರು ಇರೋದು.
ಹಾ ಅಣ್ಣ. ಹಾ.
ನಿಮ್ಮಂತವ್ರು ಪರ್ಮಿಟ್ ಇಲ್ದಿರೋರೆಲ್ಲ ಏನ್ ಶೋರೂಮ್ ಅಲ್ಲಿ ಆಟೋಗಳು ತಗೊಂಡಿದೀರಾ, ನಿಮ್ಮಂತವ್ರೆಲ್ಲ ಒಗ್ಗಟ್ಟಾಗಿ ಕನ್ಸ್ಯೂಮರ್ ಕೋರ್ಟಲ್ಲಿ ಕೇಸ್ ಹಾಕಿದ್ರೆ ಅವಾಗ ಬರ್ತಾರೆ ದಾರಿಗೆ ಇವ್ರೆ.
ಹಾ ಅಣ್ಣ. ಇಲ್ಲ, ಅವಾಗ ಏನ್ ಹೇಳ್ತಾ ಇದಾರೆ ಅಂತ ಹೇಳಿದ್ರೆ, ನಾನು ಕೊಟೇಶನ್ ಅಲ್ಲಿ ಅದಕ್ಕೆ ಇದ್ ಹಾಕೊಟ್ಟಿಲ್ಲ,
ಏನ್ ಹಾಕೊಟ್ಟಿಲ್ಲ
ನಾನ್ ಕೊಟೇಶನ್ ಅಲ್ಲಿ ಅದ್ ಹಾಕೊಟ್ಟಿಲ್ಲ ಪರ್ಮಿಟ್ಗೆ.
ರೀ? ಕೊಟೇಶನ್ ಅಲ್ಲಿ ಹಾಕೊಡೋದು ಬಿಡೋದಲ್ರಿ, ಪರ್ಮಿಟ್ ಸರ್ಕಾರ ಬಿಟ್ಟಿಲ್ಲ ಅಂದ್ಮೇಲೆ ಇವ್ರು ಹೆಂಗ್ರಿ ಆಟೋಗಳನ್ನ ಮಾರಿದ್ರು? ಇವ್ರು ಹಾಕೊಡ್ಲಿ ಬಿಡ್ಲಿ, ಹಾ, ಪರ್ಮಿಟ್ ಸರ್ಕಾರ ಬಿಟ್ಟಿಲ್ಲ ಅಂದ್ಮೇಲೆ ಹೆಂಗ್ ಆಟೋನ ನಿಮಗ್ ಮಾರಿದ್ರು?
ಅದೇ ಅಣ್ಣ, ಅದನ್ನೇ ಹಾ ಅಣ್ಣ. ಹಾ ಅಣ್ಣ.
ಹಾ, ಪರ್ಮಿಟ್ ಇಲ್ಲ, ಪ್ರೊಸೀಡಿಂಗ್ ಕಾಪಿ ಇಲ್ಲ ಅಂದ್ಮೇಲೆ ಹೆಂಗ್ ಆಟೋನ ಇವ್ರು ನಿಮ್ಗೆ ಶೋರೂಮ್ ಇಂದ ಆಚೆ ಕೊಟ್ರು?
ಗೋಲ್ಡ್ ತಗೋಬೇಡ. ಹಾ ಅಣ್ಣ.
ಹಾ, ಅದನ್ನ ನೀವು ಕೇಳಿರಂತೆ ಬಿಡ್ರಿ, ಕೋರ್ಟಲ್ಲಿ ಕೇಳ್ಬೋದು, ಇವ್ರು ಸಾವಿರ ಹೇಳ್ಬೋದು ಇಲ್ಲಿ ಹೊರಗಡೆ.
ಹಾ ಅಣ್ಣ.
ಹಾ, ನೀವು ಅಷ್ಟೇ ಹಂಗ್ ಮಾಡಿ ಬಂದ್ ಭೇಟಿ ಮಾಡಿ, ಲಾಯರ್ ಕಾಂಟ್ಯಾಕ್ಟ್ ಮಾಡ್ಕೊಡ್ತೀನಿ.
ಹಾ ಅಣ್ಣ.
ಆ ಶೋರೂಮ್ ಅವ್ರ ಮೇಲೆ ನಾನು ಹೇಳ್ತೀನಿ ಲಾಯರ್ಗೆಲ್ಲ ಅವ್ರಿಗೆ ಅರ್ಥ ಆಗೋ ತರ.
ಹಾ ಅಣ್ಣ.
ಶೋರೂಮ್ ಅವ್ರಿಗೆ ನೋಟಿಸ್ ಇಶ್ಯೂಸ್ ಮಾಡಿ ಕನ್ಸ್ಯೂಮರ್ ಕೋರ್ಟಲ್ಲಿ ಕೇಸ್ ಫೈಲ್ ಮಾಡೋಣ, ಅವಾಗ ಗೊತ್ತಾಗ್ತದೆ.
ಸರಿ ಅಣ್ಣ. ನನ್ಗೆ ಅಂತಲ್ಲ, ತುಂಬಾ ಜನಕ್ಕೆ ಕೊಟ್ಟಿಲ್ಲ ಈ ಕಂಪ್ನಿ.
ಯಾರು ನೀವು ಡೈರೆಕ್ಟ್ ಶೋರೂಮ್ ಅಲ್ಲಿ ಹೋಗಿ ತಗೊಂಡಿದ್ದ ಅಥವಾ ಡೀಲರ್ ಮುಖಾಂತರ ಹೋಗಿದ್ದ?
ಡೈರೆಕ್ಟ್ ಶೋರೂಮ್ ಅಲ್ಲೇ ಹೋಗಿ ತಗೊಂಡಿದ್ದು, ಪಿಯಾಜಿಯೋ ಶೋರೂಮ್.
ಹಾ, ಒಳ್ಳೇದಾಯ್ತು. ಯಾವಾಗ 2024 ಅಲ್ಲಿ ತಗೊಂಡಿರೋದಾ?
ಹೌದು, 24 ಅಲ್ಲಿ ತಗೊಂಡಿದ್ದು.
ಯಾವ ಬ್ಯಾಂಕಲ್ಲಿ ಲೋನ್ ಆಗಿರೋದು?
ನಂದು ಕೊಟೆಕ್ಕು.
ಆ ಕೊಟಕ್ ಬ್ಯಾಂಕಲ್ಲಿ ಹೋಗ್ಬಿಟ್ಟು ಆ ಲೋನ್ ಕೊಟ್ಟಿರೋನ್ಗೆ ಕ್ಯಾಕ್ಟರ್ಸ್ ಮಕ್ಕುಗಿರಿ, ಹೋತ್ ನನ್ನ ಮಗನೇ, ಡಾಕ್ಯುಮೆಂಟ್ ಯಾವ್ದು ಕರೆಕ್ಟ್ ಆಗಿ ಇಲ್ಲ ಅಂದ್ಮೇಲೆ ಹೆಂಗೋ ಲೋನ್ ಮಾಡ್ದೆ, ಪರ್ಮಿಟ್ ಇಲ್ದಿರುವಂತ ಗಾಡಿಗೆ ಹೆಂಗೋ ಲೋನ್ ಕೊಟ್ಟೆ ನೀನು ಅಂತ ಹೋಗಿ ಕೇಳ್ರಿ.
ಹಾ ಅಣ್ಣ. ಹಾ ಅಣ್ಣ. ಹಾ ಅಣ್ಣ, ಸರಿ ಅಣ್ಣ.
ಓಕೆ. ಇವ್ರೇನ ಮಾಡಿಸ್ಕೊಟ್ಟಿದ್ ಲೋನು?
ಸರಿ. ಹೌದು ಅಣ್ಣ, ಇವರೇ ಮಾಡಿಸ್ಕೊಟ್ಟಿದ್ದು, ಇವ್ರ ಕಂಪ್ನಿ ಕಡೆನೇ.
ಮತ್ ಪರ್ಮಿಟ್ ಗಾಡಿ ಡಾಕ್ಯುಮೆಂಟ್ ಕೂಡ ಇಲ್ಲ ಅಂದ್ಮೇಲೆ ಅದ್ ಹೆಂಗ್ ಲೋನ್ ಕೊಟ್ಬಿಟ್ಟ ಅವನು?
ಅದೇ ಗೊತ್ತಿಲ್ಲ ಅಣ್ಣ. ನಾನು ಅದಾದ್ಮೇಲೆ ಒಂದ್ಸಲ ಬಂದು ಕೇಳಿ ನೋಡ್ದೆ, ಇಲ್ಲ ನೀವೇ ಮಾಡಿಸ್ಕೋಬೇಕು ಅಂತ ಹೇಳಿದ್ರು.
ಅದೆಲ್ಲ
ನಾನು ಅದಕ್ಕೆ ನನ್ಗೆ ಅದು ಸರಿ ಅನ್ಸ್ಲಿಲ್ಲ.
ನಾನು ಅವಾಗಿಂದ ಬಂದು ಕೇಳ್ತಾ ಇದ್ದೀನಿ, ಇಲ್ಲ ನೀವೇ ಮಾಡಿಸ್ಕೋಬೇಕು ಪರ್ಮಿಟ್ ಅಂತ ಹೇಳ್ತಿದ್ದಾರೆ.
ಆಯ್ತು, ನೀವು ಡೀಲರ್ ಥ್ರೂ ಹೋಗ್ತಿರೋದು ಒಳ್ಳೆ ಕೆಲಸ ಮಾಡಿದೀರಾ.
ಹಾ ಅಣ್ಣ.
ದುಡ್ಡೆಲ್ಲ ಇವ್ರು ನೇರವಾಗಿ ಇವ್ರ ಸಂಸ್ಥೆಗೆ ತಾನೇ ಕಟ್ಟಿರೋದು?
ನೇರವಾಗಿ ಇವ್ರಿಗೆ ನಾನು ಪೇ ಮಾಡಿರೋದು.
ಎಲ್ಲ ಎಲ್ಲ ಆನ್ಲೈನ್ ಟ್ರಾನ್ಸಾಕ್ಷನ್, ಕ್ಯಾಶ್ ಕೊಟ್ಟಿದ್ದೀರಾ?
ಇದು ಸ್ಲಿಪ್ ಇದೆ ಅಣ್ಣ ಕೊಟ್ಟಿರೋದಕ್ಕೆ.
ಆಯ್ತು, ಎಲ್ಲ ಇಟ್ಕೊಂಡು ಬಂದು ಭೇಟಿ ಮಾಡಿ, ನನ್ನ ಆಫೀಸಲ್ಲಿ ಬಂದು ಭೇಟಿ ಮಾಡಿ.
ಸರಿ ಅಣ್ಣ, ಆಯ್ತು ಅಣ್ಣ, thanks ಅಣ್ಣ.
Okay okay.